ಮಳೆಗಾಲ ಚಳಿಗಾಲ ಸ್ಟಾರ್ಟ್ ಆದರೆ ಸೀಸ್ನಲ್ ರೋಗಗಳು ಕೂಡ ಒಂದಾದ ನಂತರ ಒಂದು ಸ್ಟಾರ್ಟ್ ಆಗ್ತಾನೆ ಇರುತ್ತೆ. ಅಂದರೆ ಕೆಮ್ಮು, ಕಫ, ಜ್ವರ, ನೆಗಡಿ, ಗಂಟ್ಲು ಕೆರೆತ, ಗಂಟ್ಲು ಬೇನೆ ಆಗೋದು, ಗಂಟ್ಲು ನೋವಾಗೋದು ಇತ್ಯಾದಿ. ಇವತ್ತಿನ ವಿಡಿಯೋದಲ್ಲಿ ಕೆಮ್ಮು, ಕಫ ಎಷ್ಟೇ ಆಗಿದ್ರೂ ಕೂಡ ಅದನ್ನು ಕಡಿಮೆ ಮಾಡಲಿಕ್ಕೆ ಮನೆಮದ್ದನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ಇದನ್ನು ಮಕ್ಕಳಿಗೂ ಸಹ ಕೊಡ್ಬೋದು. ಹಾಗೆ ಗಂಟ್ಲು ನೋವು, ಕೆರೆತ, ಗಂಟ್ಲು ಬೇನೆ ಆಗಿರೋದು ಅವೆಲ್ಲ ಕೂಡ ಕಡಿಮೆ ಆಗಲಿಕ್ಕೆ ಈ ರೆಮಿಡಿ ನಿಮಗೆ ಹೆಲ್ಪ್ ಆಗುತ್ತೆ. ಬನ್ನಿ ನೋಡೋಣ. ಸೊ ಮೊದಲು ನಮಗೆ ಶುಂಠಿ ಬೇಕಾಗಿರುತ್ತೆ. ಶುಂಠಿಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ, ಹಾಗೆ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಇರುತ್ತೆ. ಅಂದರೆ ದೇಹದಲ್ಲಿ ಅಥವಾ ಗಂಟಲಿನಲ್ಲಿ ನೋವಾಗಿರೋದು, ಕಫ ಆಗಿರೋದು, ಕೆಮ್ಮಾಗಿರೋದು ಅದೆಲ್ಲವೂ ಕೂಡ ಕಡಿಮೆ ಮಾಡುತ್ತೆ. ಕಫವನ್ನು ಹೊರಗಡೆ ಹಾಕಲಿಕ್ಕೆ ಈ ಶುಂಠಿಯು ಬಹಳ ಒಳ್ಳೆಯದಾಗಿರುತ್ತೆ. ಹಾಗೆ ಶುಂಠಿ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸುವಂಥ ಗುಣ ಹೊಂದಿರುತ್ತೆ. ಯಾಕಂದರೆ ಇದರಲ್ಲಿ ವಿಟಮಿನ್ ಸಿ ಇರುತ್ತೆ. ಶುಂಠಿಯಲ್ಲಿ ಜಿಂಜರಾಲ್ ಎಂಬ ಅಂಶ ಇರುತ್ತೆ. ಇದು ಉರಿ ಇದ್ದರೆ ಕಡಿಮೆ ಮಾಡ, ಕೆಮ್ಮು, ಕಫ, ಗಂಟ್ಲು ಕೆರೆತವನ್ನು ಬಹುಬೇಗ ಕಡಿಮೆ ಮಾಡಲಿಕ್ಕೆ ಹಾಗೂ ಆರಾಮದಾಯಕ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಶುಂಠಿ ತೆಗೆದುಕೊಳ್ಳಿ. ಸೊ ಇದನ್ನು ನೀವು ಸ್ಟೋರ್ ಕೂಡ ಮಾಡ್ಬೋದು. ಶುಂಠಿಯನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಸಿಪ್ಪೆ ತೆಕ್ಕೊಂಡು ಇದನ್ನು ತುರಿದ್ಬಿಟ್ಟು ಇದರ ರಸವನ್ನು ಕಲೆಕ್ಟ್ ಮಾಡಬೇಕಾಗತ್ತೆ. ಚೆನ್ನಾಗಿ ಹಿಂಡ್ಬಿಟ್ಟು ರಸ ಕಲೆಕ್ಟ್ ಮಾಡ್ಕೊಳ್ಳಿ. ನೀವು ಬೇಕಿದ್ದರೆ ಪೇಸ್ಟ್ ಮಾಡ್ಕೊಳ್ಬೋದು ಅಥವಾ ಗ್ರೈಂಡ್ ಮಾಡ್ಕೊಳ್ಬೋದು. ಯಾವ ರೀತಿಯಲ್ಲಿ ಕೂಡ ನಿಮಗೆ ಕನ್ವೀನಿಯೆಂಟ್ ಆಗುತ್ತೋ ಆ ರೀತಿಯಲ್ಲಿ ಮಾಡಿಬಿಟ್ಟು ಒಟ್ಟಿನಲ್ಲಿ ನಮಗೆ ರಸ ಬೇಕಾಗಿರುತ್ತೆ. ಈ ರಸವನ್ನು ನೀವೊಂದು ಅರ್ಧ ಗಂಟೆವರೆಗೆ ಹಾಗೆ ಬಿಡಬೇಕಾಗತ್ತೆ. ಹಾಗೆ ಬಿಟ್ಟಾಗ ಏನಾಗುತ್ತೆ ಅಂದರೆ ಈ ಶುಂಠಿಯಲ್ಲಿರುವಂತಹ ಪಿಷ್ಟ ಏನಿರುತ್ತೆ ಕೆಳಗಡೆ ಸೇರಿಕೊಳ್ಳುತ್ತೆ. ನೋಡಿ, ಈ ರೀತಿಯಾಗಿ ಒಂದು ಲೇಯರ್ ಕಾಣಿಸ್ತಾ ಇರ್ಬೋದು ನಿಮಗೆ ಅಲ್ವಾ? ಈ ಲೇಯರ್ ನಮಗೆ ಬೇಕಾಗಿರುತ್ತೆ. ಹಗುರವಾಗಿ ಈ ರಸ ಏನಿರುತ್ತೆ ಮೇಲ್ಗಡೆದು ಅದನ್ನು ಸಪ್ರೇಟ್ ಮಾಡ್ಕೊಳ್ಳಿ, ಬೇರೆ ಪಾತ್ರೆಗೆ ಹಾಕ್ಕೊಳ್ಳಿ. ಇವಾಗ ಒಂದು ತವಾದ ಮೇಲೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ. ಉಪ್ಪು ಹಾಕಿಬಿಟ್ಟು ಈ ಪಾತ್ರೆಯನ್ನು ನಾವು ಈ ಉಪ್ಪಿನ ಮೇಲಿಟ್ಬಿಟ್ಟು ಚೆನ್ನಾಗಿ ನಾವು ಕಾಯಿಸ್ಕೋಬೇಕಾಗತ್ತೆ. ಸೊ ಸ್ವಲ್ಪ ಎರಡು ಮೂರು ನಿಮಿಷದಲ್ಲೇ ಇದು ಚೆನ್ನಾಗಿ ಪುಡಿ ಆಗುತ್ತೆ ನೋಡಿ. ಈ ಪುಡಿನೇ ನಮಗೆ ಬೇಕಾಗಿರುತ್ತೆ. ಈ ಪುಡಿಯನ್ನು ನೀವು ಸ್ಟೋರ್ ಮಾಡ್ಕೊಳ್ಬೋದು. ಸ್ವಲ್ಪ ಇದು ತುಂಬಾ ಖಾರ ಖಾರ ಅನಿಸುತ್ತೆ, ಹಾಗಾಗಿ ಮಕ್ಕಳಿಗೆ ಕೊಡುವಾಗ ಸ್ವಲ್ಪ ಜಾಗರೂಕತೆ, ಹಾಗೆ ಸ್ವಲ್ಪ ಪ್ರಮಾಣದಲ್ಲಿ ಕೊಟ್ಟರೆ ಸಾಕಾಗತ್ತೆ. ಸೊ ನೋಡಿ, ಈ ಪಿಷ್ಟವನ್ನು, ಈ ಪುಡಿಯನ್ನು ನೀವು ತುಂಬ ದಿನಗಳವರೆಗೆ ಸ್ಟೋರ್ ಮಾಡ್ಕೊಳ್ಬೋದು. ಒಂದು ವರ್ಷದ ಮಕ್ಕಳಿಗೆ ಒಂದು ಅಕ್ಕಿ ಕಾಳಿನಷ್ಟು ಈ ಪುಡಿಯನ್ನು ಜೇನುತುಪ್ಪದಲ್ಲಿ ಸೇರಿಸ್ಬಿಟ್ಟು ಕೊಡ್ಬೋದು. ಎರಡು ವರ್ಷದವರಾದರೆ ಎರಡು ಅಕ್ಕಿ ಕಾಳಿನ ಪ್ರಮಾಣ ಎಷ್ಟಿರುತ್ತೋ ಆ ಪ್ರಮಾಣದಲ್ಲಿ ಕೊಡ್ಬೋದು. ಐದು ವರ್ಷದ ಮಕ್ಕಳಾದರೆ ಸ್ವಲ್ಪ ಜಾಸ್ತಿ ಕೊಡ್ಬೋದು. ಹಾಗೆ ದೊಡ್ಡವರು ಸಹ ಇದನ್ನು ತೆಗೆದುಕೊಳ್ಬೋದು. ಹಾಗೆ ತುಂಬ ಕೆಮ್ಮಿದೆ, ತುಂಬ ಕಫ ಇದೆ, ಗಂಟ್ಲು ಕೆರೆತ, ಬೇನೆ, ನೋವೆಲ್ಲ ಇದೆ ಅಂದರೆ ದಿನಕ್ಕೆ ಎರಡು ಸಾರಿ ಅಥವಾ ಮೂರು ಸಾರಿ ತೆಗೆದುಕೊಳ್ಳೋದ್ರಿಂದ ಬೇಗ ಗುಣ ಆಗುತ್ತೆ. ಹಾಗೆ ಶುಂಠಿ ನೀವೇನು ತುರಿದಿರ್ತೀರಲ್ವ ಅದನ್ನು ಚೆಲ್ಲುವುದರ ಬದಲು ಇದನ್ನು ಕೂಡ ತವಾದ ಮೇಲೆ ಹಾಕಿಬಿಟ್ಟು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಹಾಗೆ ಅದರಲ್ಲಿ ಸ್ವಲ್ಪ ಕಪ್ಪು ಉಪ್ಪು ಅಥವಾ ಬ್ಲ್ಯಾಕ್ ಸಾಲ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಇದನ್ನು ಬಿಸಿ ಮಾಡಿಕೊಂಡು ನೀವು ಸ್ವಲ್ಪ ಸ್ವಲ್ಪನೇ ನೀವು ತಿನ್ನಬಹುದು ಅಥವಾ ಜಗಿಬಹುದು, ಚೀಪಬಹುದು. ಇದರಿಂದಲೂ ಕೂಡ ನಿಮಗೆ ಆರಾಮದಾಯಕ ಆಗಿರುತ್ತೆ. ಕೆಮ್ಮು ಕಫ ಕಡಿಮೆ ಆಗುತ್ತೆ, ಗಂಟ್ಲು ಕೆರೆತ ನೋವು ಕಡಿಮೆ ಆಗುತ್ತೆ. ಹಾಗೆ ಇದನ್ನು ಫ್ರಿಜ್ಜಲ್ಲಿ ಇಡಬೇಡಿ, ಹೊರಗಡೆನೇ ಒಂದು ನಾಲ್ಕೈದು ದಿನನಾದರೂ ನೀವು ಯೂಸ್ ಮಾಡಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.